ಗರ್ಭದೊಳಗೆ ಪ್ರವೇಶಿಸುತ್ತದೆ. ಭ್ರೂಣವು ಮೂರು ಅಥವಾ ಐದನೇ ಮಾಸದಲ್ಲಿರುವಾಗ ಅದರಲ್ಲಿ ಜೀವನ ಶಕ್ತಿ ಬರುತ್ತದೆ. ಈ ಜೀವನ ಶಕ್ತಿಯೇ ಆತ್ಮವಾಗಿದೆ. ಆತ್ಮವನ್ನು ಪ್ರಾಣವೆಂದು ಕರೆಯುತ್ತಾರೆ. ಆತ್ಮವೇ ಪ್ರಾಣಶಕ್ತಿಯಾಗಿದೆ. ಆತ್ಮದಲ್ಲಿ ಸಂಚಿತವಾಗಿರುವ ಗುಣ ಮತ್ತು ಅನುಭವಗಳ ಆಧಾರದ ಮೇಲೆ ಶರೀರದ ಡಿಎನ್ಎ ಮತ್ತು ವಿಭಿನ್ನ ಅಂಗಗಳ ನಿರ್ಮಾಣವಾಗುತ್ತದೆ. ಬೆರಳುಗಳ ಗುರುತುಗಳು ಮತ್ತು ವಿಭಿನ್ನ ಅಂಗಗಳ ನಿರ್ಮಾಣವೂ ಸಹ ಆತ್ಮನ ಕರ್ಮಗಳನ್ನು ಮತ್ತು ಸಂಸ್ಕಾರಗಳ ಕಥೆಯನ್ನು ಹೇಳುತ್ತಾನೆ. ಅವುಗಳ ಮೇಲೆ ಈಗಾಗಲೇ ಸಂಶೋಧನೆಗಳನ್ನು ಕೈಗೊಳ್ಳಲಾಗಿದ್ದು ಅವುಗಳು ಸತ್ಯವೆಂದು ಸಾಬೀತಾಗಿವೆ. ಮರಣವೆಂದರೇನು? ಸುಟ್ಟಾಗ ಅಥವಾ ಹೂತಾಗ ಅದು ಪ್ರಕೃತಿಯ ಪಂಚತತ್ವಗಳಲ್ಲಿ ಲೀನವಾಗಿ ಹೋಗುತ್ತದೆ. ತನ್ನ ಹಳೆಯ ಶರೀರವನ್ನು ಬಿಟ್ಟು ಆತ್ಮವು ಬೇರೆ ತಾಯಿಯ ಗರ್ಭದಲ್ಲಿ ಪ್ರವೇಶಿಸುತ್ತದೆ. ಮನುಷ್ಯಾತ್ಮವು ಅನ್ಯ ಪಶುವರ್ಗದ ಗರ್ಭ ನಿರ್ಧಾರಿತ ಸಮಯಕ್ಕೆ ಬಂದು ತನ್ನ ಪಾತ್ರವನ್ನು ಅಭಿನಯಿಸುತ್ತದೆ. ಯಾವಾಗ ಶರೀರವು ಅತಿ ವಯಸ್ಸು, ರೋಗ ಅಥವಾ ಘಾತುಕ ಪೆಟ್ಟಿನ ಕಾರಣದಿಂದ ಅನುಪಯೋಗಿಯಾಗಿ ಬಿಡುತ್ತದೆಯೋ ಆಗ ಆತ್ಮವು ಶರೀರವನ್ನು
ಮಸ್ಜಿದ್, ಚರ್ಚ್ ಹಾಗೂ ಗುರುದ್ವಾರಗಳನ್ನು ನಿರ್ಮಿಸಿದ್ದೀರಿ. ನೀವು ವೇದಶಾಸ್ತ್ರ ಮುಂತಾದ ಅನೇಕ ಧರ್ಮದ ಪುಸ್ತಕಗಳನ್ನು ಬರೆದಿರಿ. ನನ್ನ ಬಳಿ ತಲುಪಲು ನೀವು ಪೂಜೆ, ಅರ್ಚನೆ, ತಪಸ್ಸು ಮುಂತಾದುದನ್ನು ಮಾಡಿದ್ದೀರಿ. ನೀವು ನನ್ನ ಹೆಸರಿನ ಮೇಲೆ ಅನೇಕ ಯುದ್ಧಗಳನ್ನು ಸಾರಿದ್ದೀರಿ ಆಗಿದ್ದೀರಿ. ಈಗ ಕ್ರಮಬದ್ಧವಾಗಿ ನಿಮ್ಮ ಯಾತ್ರೆ ಆರಂಭವಾಗುತ್ತದೆ. ಈ ಭೌತಿಕ ದೇಹ ಮತ್ತು ಪ್ರಪಂಚದಿಂದ ಆಚೆ ಹಾರಿ ನೀಲಿಯ ಆಕಾಶದೆಡೆ. ಪ್ರಾರಂಭದಲ್ಲಿ ನೀವು ಆತ್ಮರೂ ಸಹ ನನ್ನ ಜೊತೆ ಪರಮಧಾಮದಲ್ಲಿ ನಿವಾಸ ಮಾಡುತ್ತಿದ್ದೀರಿ. ನಂತರ ನೀವು ಜನ್ಮ ಮತ್ತು ಕರ್ಮದ ಅವಿನಾಶಿಯಾದ ಪಾತ್ರವನ್ನು ಮಾಡುತ್ತಾ ಸೃಷ್ಟಿಯ ನಾಟಕ ರಂಗದ ಮೇಲೆ ಅವತರಿತರಾಗುತ್ತೀರಿ. ಈ ಅನಾದಿ ಅವಿನಾಶಿ ನಾಟಕ.
ಗಂಟೆಗಟ್ಟಲೆ ಅಳ್ತೀವಲ್ಲ, ದೇವ್ರ ಧ್ಯಾನ ಮಾಡಿ. ಯಾರೋ ಸತ್ತೆ ವರ್ಷಾಗಟ್ಟಲೆ ಹೇಳ್ತಾರೆ, ದೇವ್ರ ಧ್ಯಾನ ಮಾಡ್ಬೋದಲ್ಲ. ಧ್ಯಾನ ಮಾಡಿದ್ರೆ ಪಾಪ ಪರಿಹಾರ ಆಗುತ್ತೆ, ಪುಣ್ಯ ಬರ್ತದೆ, ಸುಖ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಮಲ್ಲಿ ಜಗಳ ಆಡಬಾರ್ದು, ಹೊಡೆದಾಡಬಾರ್ದು, ಅಕ್ಕಪಕ್ಕ ಮನೆ ಚಾಡಿ ಹೇಳಬಾರ್ದು ಅಲ್ವಾ? ಏನೇ ಎಲ್ಲ ಇಲ್ಲೇ ಕಾಣಿಕೆ ಥರ ಕಾಣ್ತಾರೆ, ಅಯ್ಯಪ್ಪ ಸ್ವಾಮಿ ಕಾಣಿಕೆ ಕೊಟ್ಟಂಗೆ. ಇದು ಹಂಗಲ್ಲ, ಇದು ಇಲ್ಲಿ ದುಡ್ಡು ಕೊಡಬಾರ್ದು ಯಾರವೇ. ನೀವಲ್ಲಿ ನಮ್ಮ ಸಂಸ್ಥೆ ಬಂದು ಕಲಿಬೇಕು. ದುಡ್ಡು ಕೊಡ, ದುಡ್ಡು ವಸೂಲಿ ಬಂದಿಲ್ಲ ನಾವಿಲ್ಲಿ, ದುಡ್ಡು ದುಡ್ಡು ವಸೂಲಿ ಅಂತ ತಿಳ್ಕೊಂಬಿಟ್ಟಿರಾ. ನೀವು ಅಲ್ಲಿ ಬಂದು ಸಮಯ ತಗೋಬೇಕು ಯಜಮಾನ್ರೆ. ನೀವು ಅಲ್ಲಿ ಕಲಿಬೇಕು ಅವ್ರ ಹತ್ರ ಬಂದು. ಏನೆಲ್ಲ ದುಡ್ಡು ಕೊಡ್ತಾವ್ರೆ. ಇದೇ ಫಸ್ಟು ಈ ಥರ ಆಗಿರೋದು ಇವರಲ್ಲಿ. ಎಲ್ಲೂ ದುಡ್ಡು ಇಸ್ಕೊಳ್ಳಲ್ಲ.
ನೀವು ಬಂದಲ್ಲಿ ಕಲಿಬೇಕು, ಕಲ್ತು ನಿಮ್ಮಲ್ಲಿ ಸುಖ ಶಾಂತಿ ನೆಮ್ಮದಿ ಪಡಿಬೇಕು, ನೀವೇ ಪಡಿಬೇಕು. ದೇವರು ನಿಮಗೆ ನೇರ ನಮ್ಮಿಂದ ಕೊಡಲ್ಲ, ನೀವು ಅವನ್ ನೇರ ತಗೋಬೇಕು. ಅದಕ್ಕೆ ಪರಮಾತ್ಮನ ಧ್ಯಾನ ಮಾಡೋಕ್ಕೆ ರಾವು ಕಾಲ, ಗುಳಿಕಾಲ, ಅಮಾವಾಸ್ಯೆ, ಹುಣ್ಣಿಮೆ ಅಲ್ವಾ, ಹಂಗಿಲ್ಲ. ಅಥವಾ ಮಸೀದಿ, ಚರ್ಚು, ಆ ದೇವಸ್ಥಾನ ಅಂತ ಇಲ್ಲ, ಎಲ್ಲರೂ ಧ್ಯಾನ ಮಾಡ್ಬೋದು. ನೀವು ಮನಸ್ಸು ಚೆನ್ನಾಗಿರ್ಬೇಕು ಧ್ಯಾನ ಮಾಡೋಕ್ಕೆ, ಖುಷಿ ಇರಬೇಕು ಅಲ್ವಾ. ಅಡುಗೆ ಮಾಡ್ದಂಗಲ್ಲ ಅದು, <laughs> ಅಡುಗೆ ಮಾಡ್ದಂಗಲ್ಲ, ಭಜನೆ ಮಾಡ್ದಂಗೂ ಅಲ್ಲ, ಡ್ಯಾನ್ಸ್ ಮಾಡ್ದಂಗೂ ಅಲ್ಲ. ಧ್ಯಾನ ಸೈಲೆಂಟಾಗಿ ಕೂತು ಧ್ಯಾನ ಮಾಡೋದು. ನೀವೆಷ್ಟು ಸೈಲೆಂಟ್ ಆಗಿರ್ತೀರ ಅಷ್ಟು ಮನಸ್ಸು ಕೂಲ್ ಆಗುತ್ತೆ, ಶಕ್ತಿ ಪ್ರಾಪ್ತಿ ಆಗುತ್ತೆ. ಆದಷ್ಟು ಶಾಂತಿ. ಗಲಾಟೆ ಆಡುವ ಮನೇಲಿ ಜಗಳ ಆಡಬಾರ್ದು, ಹೊಡೆದ ಮನಸ್ಕೋಬಾರ್ದು. ಮನೇಲಿ ಗಂಡು ದುಡಿತಾನೋ ಇಲ್ಲೋ ಕಮ್ಮಿ ಇಲ್ಲೋ ಜಗಳ ಆಡಬಾರ್ದು. ಕುಡುಕರು ಮನೇಲಿ ಕುಡಿಬೇಡಿ ಅಂತ ಹೇಳ್ಬೇಕು, ಜಗಳ ಆಡಬಾರ್ದು, ಹೊಡೆದ ನೋಡಿ. ಅದಕ್ಕೆ ಇನ್ನು ಅಡ್ರೆಸ್ ಕೊಟ್ಟು ಅಡ್ರೆಸ್ಸಿಗೆ ಬನ್ನಿ. ಭಗವಂತ ಅವತರಣೆಗೆ ಸುಮಾರು ವರ್ಷ ಆಗೋಯ್ತು. ಅವ್ರಿಗೆ ಭಗವಂತನಿಗೆ ಜಾತಿ ಭೇದ ಇಲ್ಲ, ಭಾಷೆ ಭೇದ ಇಲ್ಲ. ನೀವು ಯಾವ ಕುಲ ಏನ್ ತಿಂದಿ ಏನು ಕೇಳದ ಭಗವಂತ. ನಿಮ್ಮ ಮನಸ್ಸು ಶುದ್ಧವಾಗಿದ್ರೆ ಶಕ್ತಿ ಪ್ರಾಪ್ತಿ ಆಗತ್ತೆ, ಪಾಪ ಕಳೆದೋಗುತ್ತೆ. ಅಷ್ಟು ಮಾಡ್ಕೋತೀರಾ? ಅದಕ್ಕೆ ನಿಮ್ಮ ಬೆಳಿಗ್ಗೆ ಒಂದು ಸಂಜೆ.